ಜಾನಪದ ಉಳಿಯದಿದ್ದರೆ ಮಾನವ ಕುಲ ನಶಿಸಿದಂತೆ ಆದ್ದರಿಂದ ಹೆಚ್ಚು ಜಾನಪದಗಳು ರಚಿಸಿ ಹಾಡುವಂತೆ ಆಗಬೇಕು ಜಾನಪದಕ್ಕೆ ಜಾತಿ ವರ್ಗ ಮೇಲು ಕೀಳು ಇಲ್ಲ ಅಂತ ಕನ್ನಡ ಜಾನಪದ ಪರಿಷತ್ ಡಾಕ್ಟರ್ ಎಸ್ ಬಾಲಾಜ್ ಹೇಳಿದ್ರು ಅವರು ಅಣ್ಣಿಕೇರಿಯಲ್ಲಿ ಹಮ್ಮಿಕೊಳ್ಳಲಾಗಿದ್ದ ಕನ್ನಡ ಜಾನಪದ ಪರಿಷತ್ತು ತಾಲೂಕು ಘಟಕ ಉದ್ಘಾಟನೆ ಹಾಗೂ ಪದಪತ್ರ ಪ್ರಧಾನ ಸಮಾರಂಭವನ್ನ ಗುರುವಾರ ನಗರದ ಎಂಬಿಹಳ್ಳಿ ಸರ್ಕಾರಿ ಪ್ರಥಮ ದರ್ಜೆ ಕಾಲೇಜು ಆವರಣದಲ್ಲಿ ಆಯೋಜಿಸಿದ ಕಾರ್ಯಕ್ರಮವನ್ನ ಬೀಸಿ ಕಲ್ಲು ಬೀಸುವ ಪದಗಳೊಂದಿಗೆ ಉದ್ಘಾಟನೆ ನೆರವೇರಿಸಿ ಮಾತನಾಡಿದ್ರು ಮನೆ ಮನೆಗಳಲ್ಲಿ ಜಾನಪದ ಅಳವಡಿಕೆಯಾಗಬೇಕು ಜಾನಪದವೆಂದರೆ ಹಿರಿಯರ ಪದಗಳಾಗಿವೆ ಆದರೆ ಇವತ್ತಿನ ಕಾಲದಲ್ಲಿ ಯುವಕ ಯುವತಿಯರು ಕಲಿತು ಪಾಲಿಸಬೇಕು ಜಾನಪದಗಳು ನಶಿಸಿ ಹೋಗದಂತೆ ನೋಡಿಕೊಳ್ಬೇಕು ಎಂದರು ಈ ಕಾರ್ಯಕ್ರಮದ ದಿವ್ಯ ಸಾನಿಧ್ಯವನ್ನ ಡಾಕ್ಟರ್ ಶಿವಕುಮಾರ ಮಹಾಸ್ವಾಮಿಗಳು ದಾಸೋಹ ಮಠ ಅಣ್ಣಿಗೇರಿ ವಹಿಸಿದ್ರು ಪ್ರೊಫೆಸರ್ ಕೆ ಎಸ್ ಕೌಜಲಗಿ ರಾಜ್ಯ ಪ್ರಧಾನ ಕಾರ್ಯದರ್ಶಿಗಳಿಂದ ನೂತನ ಪದಾಧಿಕಾರಿಗಳು ಪ್ರಮಾಣ ಪತ್ರ ಸ್ವೀಕರಿಸಿದ್ರು ಝೂಮ್ ಆ್ಯಪ್ ಅಲ್ಲಿ ಜಾನಪದ ಮೂಲಕ ಹೆಚ್ಚು ಹೆಚ್ಚು ಜಾನಪದ ವಿದ್ಯಾರ್ಥಿಗಳಿಗೆ ಪರಿಚಯ ಮಾಡ್ತಕ್ಕಂಥ ಒಂದು ಕೆಲಸ ಜಾನಪದ ಯುವಕರಿಗೆ ಮೂಲಕ ಆಗ್ತಾ ಇದೆ ಮುಂಚೆ ಎಲ್ಲ ರಾಜಾಶ್ರಯ ಆಶ್ರಯ ಶ್ರೀಗಳು ಇದ್ದಾರೆ ನಮ್ಮ ರಾಜ್ಯದಲ್ಲಿ ಹತ್ತನೇ ವರ್ಷ ನಡೆಯುವ ಕನ್ನಡ ಜಾನಪದ ಪರಿಷತ್ ಯಜಮಾನೋತ್ಸವ ವರ್ಷದಲ್ಲಿ ಸರ್ಕಾರದ ಯಾವುದೇ ಅನುದಾನ ಇಲ್ಲದೆ ಸುಮಾರು ಹನ್ನೆರಡು ಸಾವಿರಕ್ಕಿಂತ ಹೆಚ್ಚಿನ ಕಾರ್ಯಕ್ರಮ ಮಾಡಿದ್ರೆ ಅದಕ್ಕೆ ಮಠಗಳ ಆಶ್ರಯ ರಾಜ್ಯದ ಬಹುತೇಕ ಮಠಗಳನ್ನು

ಮಕ್ಕಳ ಸಾಹಿತ್ಯ ಪರಿಷತ್ ವತಿಯಿಂದ ನೃತ್ಯಗಳು ಜರುಗಿದ್ವು ಭಾರತೀಯ ಸಂಸ್ಕೃತಿಯಂತೆ ವಿಳಯದಲ್ಲಿ ನೀಡುವುದರ ಮೂಲಕ ಸ್ವಾಗತ ಮಾಡಿದ್ರೆ ಉದ್ಘಾಟನೆಯಿಂದ ಸೋಮಾನ ಪದ ಮತ್ತು ಬೀಸು ಪದಗಳ ಮೂಲಕ ಉದ್ಘಾಟನೆ ಮಾಡಲಾಯಿತು ಈ ಕಬಡ್ಡಿ ಮತ್ತು ಪ್ರಾಣಾಯಾಮ ಕಬಡ್ಡಿ ಪ್ರಾಣಾಯಾಮ ನಮ್ಮ ತಲೆಗಳಿಗೆ ಆಟಗಳಿಗೆ ಒಂದು ವಿಜ್ಞಾನವೂ ಇದೆ ಆರೋಗ್ಯವೂ ಇದೆ ಹಿತಾಸಕ್ತಿ ಇದೆ ಅದಕ್ಕಾಗಿ ಎಲ್ಲರನ್ನೂ ಒಂದು ಗುಟ್ಟು ಅದಕ್ಕಾಗಿ ಹೇಳಿದ್ರು ಜಾತಿ ಇಲ್ಲ ಪದ ಇಲ್ಲ ಚೌಕಟ್ಟಿಲ್ಲ ಏನು ಎಲ್ಲರೂ ಈ ರೀತಿ ಇರಬೇಕು ಸಂಸ್ಕೃತಿ ಕಲಿಸ್ತಿದ್ರು ಅನ್ನ ಪದ ನಮಗೆ ಸಂಸ್ಕೃತಿಯಿಂದ ಕಲಿಸ್ತಿದ್ರು ಪ್ರತಿಯೊಬ್ಬರು ಹಾಡ್ತಾ ನೋಡಬಹುದು ಸೋಮಶೇಖರ್ ಹಿಡಮಠ್ ರೈಜಾಫ್ ನ್ಯೂಸ್ いい